ಏ ಗೆಸ್ಟ್ ಹೌಸಿಗೆ ಬಂದೆ, ಗೆಸ್ಟ್ ಹೌಸಿಗೆ ಬಂದು ಕುಂತಿದ್ದೀನಿ.
ಜೊತೇಲಿ ಯಾರವ್ರೆ?
ಯಾರು ಇಲ್ಲ, ಯಾರೋ ಇದ್ರಂಗೆ ವಿಡಿಯೋಕ ಮಾತಾಡೋದಿಲ್ಲ ನಾನು. ಇದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದ್ದೆ, ಖಾಲಿ ಮಾಡಿಕ್ಕೆ ಮನೆ ಅದ ನೋಡಲ್ಲಿ.
ಹಾಂ
ಮೊದ್ಲು ಮೊದ್ಲು ಫಸ್ಟ್ ಬೆಂಗಳೂರಲ್ಲಿ ಮನೆ ತಗೊಂಡಿದೆ ನಂದು ಫಸ್ಟ್ ಮನೆ ಬೆಂಗಳೂರಲ್ಲಿ. ಇದು ಬೇರೆಯವ್ರಿಗೆ ಖಾಲಿ ಮಾಡಿಸಿ ಕೊಟ್ಟಿದ್ದೆ.
ಹಾಂ.
ಈಗ ಅದನ್ನ ಎಲ್ಲ ಖಾಲಿ ಮಾಡಿಸಿ ನಾನೇ ಮಾಡಿಕೊಂಡಿದ್ದೀನಿ.
ಯಾವ ಏರಿಯಾದಲ್ಲಿ?
ಇದು ಹೆಬ್ಬಾಳ. ಇದು ಏನ್ ಮಾಡ್ತಿದ್ಯಾ?
ನಾನಾ ಕುತ್ಕೊಂಡಿದ್ದೀನಿ, ಇನ್ನೇನು ಮಾಡಲಿ?
ಮಲ್ಯಾರವ್ರೆ
ಯಾರಿಲ್ಲ, ನಮ್ಮನೆಯವ್ರು ಹಾಸನ್ಗೆ ಹೋದ್ರು, ಪ್ರೋಗ್ರಾಮ್ ಇದೆ ಅಂತ. ಆಮೇಲೆ?
ಮತ್ತೆ ಹಂಗ್ ಕುಂತೆ ತೆಗಿಯಲ್ಲ ನೀವೇ.
ಹಾಂ.
ತೋಸ ಮಗನೇ ತೆಗಿಲ್ಲ. ಮತ್ತೆ ಹಂಗ್ ಕುಂತೆ ತೆಗಿಯಲ್ಲ ನೀವೇ.
ಆಮೇಲೆ? ಹಾಂ.
ತೋಸ ಮಗನೇ ತೆಗಿಲ್ಲ. ಏ ನಿನ್ ವಿಡಿಯೋ ಫ್ಯೂಸ್ ಆಗಿರೋದು ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ರಿಂದ.
ಥೂ. ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ರಿಂದ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಯಾ ಇಲ್ಲಿ ಎಲ್ಲಾರ ಹೊರಗಡೆ ಹೋಗ್ ನೋಡು. ಯಾರು ನಿಮ್ ಫ್ರೆಂಡ್ ಯಾರು?
ರೀ, ನೀವೇನು ತೋರಿಸ್ತಾ ಇದ್ದೀರಾ ಏನ ನನಗೊಂದು ಗೊತ್ತಿಲ್ಲ ಕಣ್ರಿ.
ನಿನ್ಗೆ ಇಬ್ಬರು ಕಪಲ್ಸ್ ಒಟ್ಟಿಗೆ ಮಾಡ್ಕೊಂಡು ಇಷ್ಟ ಇರ್ತದ, ಸಪರೇಟ್ ಸಪರೇಟ್ ಮಾಡಿ ಇಷ್ಟ ಇರ್ತದ?
ಏನು?
ಇಬ್ರು ಹುಡುಗಿರು ಇಬ್ರು ಹುಡುಗರು ಒಟ್ಟಿಗೆ ಮಾಡಿ ಇಷ್ಟ ಇರ್ತದ, ಇಬ್ರು ಹುಡುಗಿರಿ ಒಬ್ಬ ಮಾಡಿ ಇಷ್ಟ ಇರ್ತದ?
ಹಾಂ.
ಯಾರು ಔಟ್ ಸೈಡ್ ಹೋಗೋಣ, ಎಲ್ಲಾರ ಪ್ಲೇಸ್ ನಿನಗೆ ಗೊತ್ತಿರೋ ಯಾರ ಮನೆಗಳು ಯಾರು ನೋಡು ಔಟ್ ಸೈಡ್. ಇಲ್ಲಿ ಬೆಂಗಳೂರು ಮನೆಗೆ ಕರ್ಕೊಂಡ್ ಬಂದ್ಬಿಡು, ಬೆಂಗಳೂರು ಮನೆಗೆ ಹ್ಮ್ ಒಂದು ಗೆಸ್ಟ್ ಹೌಸ್ಗೆ.
ವೀಕ್ಷಕರೇ ನಮಸ್ಕಾರ, ಪಬ್ಲಿಕ್ ಇಂಪ್ಯಾಕ್ಟ್ಗೆ ಸ್ವಾಗತ. ಈ ಫೋನ್ ಸಂಭಾಷಣೆಯನ್ನ ಕೇಳಿಸ್ಕೊಂಡ್ರಲ್ವಾ? ಇದು ಬಿಜೆಪಿ ಮುಖಂಡ ಮತ್ತು ವಕೀಲ ದೇವರಾಜೇಗೌಡ ಮತ್ತು ಒಬ್ಬ ಮಹಿಳೆ ನಡುವೆ ನಡೆದಿರೋ ಸಂಭಾಷಣೆ ಅಂತ ಹೇಳಲಾಗ್ತಾ ಇದೆ. ರೇವಣ್ಣ ಕುಟುಂಬದ ವಿರುದ್ಧ ಹಲವು ಆರೋಪಗಳನ್ನ ಮಾಡ್ತಿದ್ದ ದೇವರಾಜೇಗೌಡ ಈಗ ಇಡೀ karnataka ಕ್ಕೆ ಚಿರಪರಿಚಿತ ಮುಖ. ಇದೀಗ ದೇವರಾಜೇಗೌಡರದ್ದು ಎನ್ನಲಾದ ಆಡಿಯೋ ಮತ್ತು ವಿಡಿಯೋ ಒಂದು ವೈರಲ್ ಆಗಿದೆ. ಹಾಗೆ ಕೆಲವೊಂದು ವಾಟ್ಸ್ಆಪ್ ಮೆಸೇಜ್ಗಳು ಕೂಡ ವೈರಲ್ ಆಗಿವೆ. ಇಲ್ಲಿವರೆಗೆ prajwalrevanna ಕೇಸಲ್ಲಿ ಏನೆಲ್ಲ ಆಯಿತು ಅಂತ ನಿಮಗೆಲ್ಲ ಗೊತ್ತೇ ಇದೆ, ಆದರೂ ಒಂದ್ಸಲ ಹೇಳ್ಬಿಡ್ತೀವಿ ಕೇಳಿ. ಆರೋಪಿ ಪ್ರಜ್ವಲ್ ರೇವಣ್ಣರ ಮಾಜಿ ಕಾರ್ ಚಾಲಕ ಕಾರ್ತಿಕ್ನಿಂದ ದೇವರಾಜೇಗೌಡರ ಕೈ ಸೇರಿದ pendrive ಈಗ ರಾಜ್ಯದಲ್ಲೇ ಸಂಚಲನ ಮೂಡಿಸಿದೆ. ಆಲ್ರೆಡಿ ಕಾರ್ತಿಕ್ ತಲೆಮರೆಸ್ಕೊಂಡಿದ್ದಾರೆ, ಎಲ್ಲಿದ್ದಾರೆ ಅವರು ಅಂತ ಯಾರಿಗೂ ಗೊತ್ತಿಲ್ಲ. ಮುಖ್ಯ ಆರೋಪಿ ಪ್ರಜ್ವಲ್ಗೆ ಬ್ಲೂ ಕಾರ್ನರ್ ನೋಟಿಸ್ ನೀಡಲಾಗಿದೆ. ಇನ್ನೂ ಅವರು ವಿದೇಶದಲ್ಲೇ ಅಡಗಿ ಕೂತಿದ್ದಾರೆ. ಇದೆಲ್ಲದರ ನಡುವೆ ಈಗ ದೇವರಾಜೇಗೌಡ ಕೂಡ ಸಮಸ್ಯೆಗೆ ಸಿಕ್ಕಾಕೊಬಿಟ್ಟಿದ್ದಾರೆ. ಸದ್ಯ ಹೊಳೆನರಸೀಪುರ ಪೊಲೀಸರ ವಶದಲ್ಲಿದ್ದಾರೆ. ಮಹಿಳೆಯೊಬ್ಬಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಆರೋಪದಡಿ ದೇವರಾಜೇಗೌಡರನ್ನ ಬಂಧಿಸಲಾಗಿದೆ. ಹಿರಿಯೂರು ತಾಲೂಕಿನ ಕೆಆರ್ ಹಳ್ಳಿ ಗೇಟ್ ಬಳಿ ಇನ್ನೋವಾ ಕಾರಲ್ಲಿ ಹೋಗ್ತಿದ್ದಾಗ ಶುಕ್ರವಾರ ರಾತ್ರಿ ಹಿರಿಯೂರು ಗ್ರಾಮಾಂತರ ಪೊಲೀಸರು ದೇವರಾಜೇಗೌಡರನ್ನ ಬಂಧಿಸಿದ್ದಾರೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ದೇವರಾಜೇಗೌಡ ಅರೆಸ್ಟ್ ಆಗಿದ್ದು ಯಾಕೆ? ಈ ಪ್ರಕರಣದಲ್ಲಿ ಅವರ ಪಾತ್ರ ಏನು ಅಂತ ಈಗ ನೋಡೋಣ.
ಈಗ ಒಂದು ನಿಮಿಷದ ಆಡಿಯೋ ಒಂದು ಬಿಡುಗಡೆಯಾಗಿದೆ. ಇದರಿಂದಾಗಿ ಪ್ರಜ್ವಲ್ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಂತಾಗಿದೆ. ಆ ಒಂದು ನಿಮಿಷದ ಆಡಿಯೋದಲ್ಲಿ ಏನ್ ಮಾತಾಡಿದ್ದಾರೆ ಅಂತ ನೀವು ನೋಡಿ.
ಹ್ಮ್ ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ.
ಹ್ಮ್ ಹಾಂ.
ಆ, ಅದು ನಾನು ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಆ, ಬ- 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 ಹೇಳಿದಂಗೆ ಕಾಣ್ತಾನೆ ದೇವರಾಜೇಗೌಡ. ಅದನ್ನ ಅದು ಫೋನಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ. ಅದು ಅದನ್ನ ಅದೇ ಯಾಕೆ ಹಂಗೆ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು. ಇಲ್ಲ, ಅವ್ರು ಹೇಳಿಲ್ಲ ಬಿಡಿ ಹಳೆ.
ಅಲ್ಲ ಕಣಣ್ಣ, ಅಲ್ಲಲ್ಲ, ನಾನು ಅವತ್ತು ಫೋನ್ ಹೇಳ್ದೆ ಅಣ್ಣ, ನಾನೀಗ ಆಲ್ರೆಡಿ ನಿಮ್ಮ ವಿರುದ್ಧ ಮಾತಾಡ್ತೀನಿ ಕಣ ಅಂತ ಅಂದೆ. ನಾವ್ಯಾಕೆ ಮಾತಾಡಕ್ ಹೋಗೋಣ?
ಓಕೆ,
ಇವರೇ ನಮಗೆ ನೋಟಿಸ್ ಕೊಡ್ತಾರಣ್ಣ ಎಸ್ I T ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಏನು ಮಾತಾಡೋ ಏನಾದ್ರು ಬೇರೆ?
ಎಸ್ I T ಅವ್ರು ಎಸ್ I T ಅವ್ರು ಕೊಟ್ಟಾಗ್ಲೂ ಸಹಿತ ಡಿ ಕೆ ಬಗ್ಗೆ ನೀನ್ ಚಕಾರ ಎತ್ತಬೇಡ.
ಹಾಂ, ಸರಿ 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 ಅಣ್ಣ, ಸರಿ ಅಣ್ಣ.
ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ.
ಹೌದಣ್ಣ.
ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು, ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಲೆ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ, ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ.
ಹಾಂ ಹ್ಞೂ
ಈಗ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ.
ಸರಿ ಸರಿ ಸರಿ, ಆಯ್ತಣ್ಣ, ಆಯ್ತಣ್ಣ.
ಬಂಧನಕ್ಕೊಳಗಾಗಿರುವ ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ಮತ್ತು ಮಾಜಿ ಸಂಸದ ಶಿವರಾಮೇಗೌಡ ನಡೆಸಿದ್ದಾರೆ ಎನ್ನಲಾದ ಸಂಭಾಷಣೆಗಳು ಇದೀಗ ವೈರಲ್ ಆಗಿದೆ. ಈ ಸಂಭಾಷಣೆಯಲ್ಲಿ ಪ್ರಜ್ವಲ್ ಪ್ರಕರಣದ ಕುರಿತು ತನಿಖೆ ನಡೆಸ್ತಿರುವ ಎಸ್ಐಟಿ ಅವರು ಮಾಹಿತಿ ಕೇಳಿದ್ರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬಗ್ಗೆ ಏನೂ ಹೇಳಬೇಡ ಎಂದು ಶಿವರಾಮೇಗೌಡ ದೇವರಾಜೇಗೌಡರಿಗೆ ಹೇಳ್ತಾ ಇದ್ದಾರೆ. ಈ ವಿಡಿಯೋ ಸಂಭಾಷಣೆ ರಾಜ್ಯ ರಾಜಕಾರಣದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ದೇವರಾಜೇಗೌಡ ನಮಗೆ ಎಸ್ I T ಅವರು ನೋಟಿಸ್ ಕೊಡ್ತಾರಾ, ಅಲ್ಲಿ ಏನ್ ಮಾತಾಡೋದು ಅಂತ ಕೂಡ ಕೇಳ್ತಾರೆ. ಇದಕ್ಕೆ ಶಿವರಾಮೇಗೌಡರು ಎಸ್ I T ಅವರು ನೋಟಿಸ್ ಕೊಟ್ಟಾಗ್ಲೂ ಡಿ ಕೆ she ಬಗ್ಗೆ ಚಕಾರ ಎತ್ತಬೇಡ ಎಂದಾಗ ದೇವರಾಜೇಗೌಡರು ಸರಿ ಸರಿ ಅಣ್ಣ ಅಂತ ಹೇಳ್ತಾ ಇದ್ದಾರೆ.
ಇವರೇ ನಮಗೆ ನೋಟಿಸ್ ಕೊಡ್ತಾರಣ್ಣ ಎಸ್ I T ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಏನು ಮಾತಾಡೋ ಏನಾದ್ರು ಬೇರೆ?
ಎಸ್ I T ಅವ್ರು ಎಸ್ I T ಅವ್ರು ಕೊಟ್ಟಾಗ್ಲೂ ಸಹಿತ ಡಿ ಕೆ ಬಗ್ಗೆ ನೀನ್ ಚಕಾರ ಎತ್ತಬೇಡ.
ಹಾಂ, ಸರಿ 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 ಅಣ್ಣ, ಸರಿ ಅಣ್ಣ.
ಈ ಸಂಭಾಷಣೆ ಒಂದು ನಿಮಿಷದ್ದಾಗಿದೆ. ಈ ಆಡಿಯೋ ಖುದ್ದು ದೇವರಾಜೇಗೌಡ ಅವರೇ ಬಿಟ್ಟಿದ್ದಾರೆ. ಇದೇ ಈಗ ಅವರ ಬಂಧನಕ್ಕೆ ಮುಖ್ಯ ಕಾರಣ ಆಗಿರಬಹುದು ಅಂತಲೂ ಹೇಳಲಾಗ್ತಾ ಇದೆ.
ಹ್ಮ್ ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ.
ಹ್ಞೂ ಹಾಂ.
ಆ, ಅದು ನಾನು ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಆ, ಬ- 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 ಹೇಳಿದಂಗೆ ಕಾಣ್ತಾನೆ ದೇವರಾಜೇಗೌಡ. ಅದನ್ನ ಅದು ಫೋನಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ. ಅದು ಅದನ್ನ ಅದೇ ಯಾಕೆ ಹಂಗೆ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು. ಇಲ್ಲ, ಅವ್ರು ಹೇಳಿಲ್ಲ ಬಿಡಿ ಹಳೆ.
ಅಲ್ಲ ಕಣಣ್ಣ, ಅಲ್ಲಲ್ಲ, ನಾನು ಅವತ್ತು ಫೋನ್ ಹೇಳ್ದೆ ಅಣ್ಣ, ನಾನೀಗ ಆಲ್ರೆಡಿ ನಿಮ್ಮ ವಿರುದ್ಧ ಮಾತಾಡ್ತೀನಿ ಕಣ ಅಂತ ಅಂದೆ. ನಾವ್ಯಾಕೆ ಮಾತಾಡಕ್ ಹೋಗೋಣ?
ಓಕೆ,
ಇವರೇ ನಮಗೆ ನೋಟಿಸ್ ಕೊಡ್ತಾರಣ್ಣ ಎಸ್ I T ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಏನು ಮಾತಾಡೋಣ ಏನಾದ್ರು ಬೇರೆ?
ಎಸ್ I T ಅವ್ರು ಎಸ್ I T ಅವ್ರು ಕೊಟ್ಟಾಗ್ಲೂ ಸಹಿತ ಡಿ ಕೆ ಬಗ್ಗೆ ನೀನ್ ಚಕಾರ ಎತ್ಬೇಡ.
ಹಾಂ, ಸರಿ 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 ಅಣ್ಣ, ಸರಿ ಅಣ್ಣ.
ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ.
ಹೌದಣ್ಣ.
ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು, ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಲೆ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ, ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ.
ಹಾಂ ಹಾಂ,
ಈಗ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ.
ಸರಿ ಸರಿ ಸರಿ, ಆಯ್ತಣ್ಣ, ಆಯ್ತು.
ಒಟ್ನಲ್ಲಿ ದೇವರಾಜೇಗೌಡ ತನಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಮತ್ತು ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿ ಮಹಿಳೆಯೊಬ್ಬರು ನೀಡಿದ ದೂರಿನ ಮೇರೆಗೆ ಹಾಸನದ ಹೊಳೆ ನರಸೀಪುರದಲ್ಲಿ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಗೌಡರ ವಿರುದ್ಧ ಐಪಿಸಿಯ section three fifty four A, three fifty four C, four forty eight, five nought four, five nought six, thirty four ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಇನ್ನೂರ ಎಂಟರ ಸಿಕ್ಸ್ಟಿ ಸಿಕ್ಸ್ ಇ ಅಡಿಯಲ್ಲಿ ಮಹಿಳೆಯ ಮೇಲೆ ದೌರ್ಜನ್ಯ ಮತ್ತು ಹಲ್ಲೆ ಸೇರಿದಂತೆ ವಿವಿಧ ಸೆಕ್ಷನ್ಗಳಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಎಫ್ಐಆರ್ನಲ್ಲಿ ದೇವರಾಜೇಗೌಡ ಅವರನ್ನ ಹೊರತುಪಡಿಸಿ ಇತರ ಮೂವರನ್ನ ಹೆಸರಿಸಲಾಗಿತ್ತು. ಈ ಎಫ್ಐಆರ್ ದಾಖಲಾಗಿರೋದು ಏಪ್ರಿಲ್ ಒಂದಕ್ಕೆ. ಆದರೆ ಇಷ್ಟು ದಿನಗಳ ನಂತರ ದೇವರಾಜೇಗೌಡರನ್ನ ಬಂಧಿಸಿರೋದು ಹಲವು ಅನುಮಾನಗಳನ್ನ ಹುಟ್ಟಾಕ್ತಾ ಇದೆ. ದೇವರಾಜೇಗೌಡ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಏಪ್ರಿಲ್ ಒಂದರಂದೇ ಎಫ್ಐಆರ್ ದಾಖಲಾಗಿದ್ದು, ಇಷ್ಟು ದಿನಗಳ ಕಾಲ ಪೊಲೀಸರು ಏನ್ ಮಾಡ್ತಿದ್ರು ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ಸಂತ್ರಸ್ತೆ ಏಪ್ರಿಲ್ ಒಂದಕ್ಕೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಠಾಣೆಗೆ ಹಾಜರಾಗಿ ದೂರು ನೀಡಿದ್ರು. ನನಗೆ ಹಾಸನದ ತಣ್ಣೀರುಹಳ್ಳ ನಿಲವಾಗಿಲು ರಸ್ತೆಯಲ್ಲಿರುವ ನಿವೇಶನ ಮಾರಾಟ ಮಾಡೋ ವಿಚಾರವಾಗಿ ಹೊಳೆ ನರಸೀಪುರದ ಕಾಮಸಮುದ್ರ ಗ್ರಾಮದ ದೇವರಾಜೇಗೌಡ ಅವರು ಹತ್ತು ತಿಂಗಳ ಹಿಂದೆ ಪರಿಚಿತರಾಗಿದ್ರು. ಅವರು ಈ ಸಂಬಂಧ ನನಗೆ ಆಗಾಗ ಫೋನ್ ಮಾಡ್ತಾ ಇದ್ರು. ಇವರು ನಮಗೆ ಮನೆ ನಿರ್ಮಿಸಿ ಕೊಡೋ ಭರವಸೆಯನ್ನೂ ನೀಡಿದ್ರು ಅಂತ ಆ ಮಹಿಳೆ ದೂರಿನಲ್ಲಿ ಹೇಳಿದ್ದಾರೆ. ಸಂತ್ರಸ್ತೆಯ ಪತಿ ಹೊಳೆ ನರಸೀಪುರದಲ್ಲಿ ನಿವೇಶನ ಹೊಂದಿದ್ದು, ಆ ನಿವೇಶನದಲ್ಲಿ ನಾನೇ ಮನೆ ಕಟ್ಟಿಸಿಕೊಡ್ತೇನೆ ಅಂತ ಹೇಳಿದ್ದ ದೇವರಾಜೇಗೌಡರು, ಎ ಸಿ ಸಾಹೇಬ್ರು ನನಗೆ ಪರಿಚಯ, ನಿಮ್ಮ ಕೆಲಸ ಮಾಡಿಸ್ಕೊಡ್ತೀನಿ, ನೀವೊಬ್ಬರೇ ಹಾಸನಕ್ಕೆ ಬನ್ನಿ ಅಂತ ಕರೆಸ್ಕೊಂಡು ಇನ್ನೋವಾ ಕಾರಿನಲ್ಲಿ ನನಗೆ ನಾಲ್ಕೈದು ಕಡೆ ಸುತ್ತಾಡಿಸಿ ನಂತರ ಹಾಸನ ಹೊಳೆ ನರಸೀಪುರ ರಸ್ತೆಗೆ ಹೊಂದ್ಕೊಂಡಿರುವಂತಹ ಬಿಆರ್ ತಯಾರಿಕಾ ಘಟಕದ ಹಿಂದಿರುವ ಜನನಿಬಿಡ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಮೈ ಕೈ ಮುಟ್ಟಿ ದೈಹಿಕವಾಗಿ ಹಿಂಸೆ ನೀಡಿದ್ರು ಅಂತ ಆ ಮಹಿಳೆ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಇಷ್ಟೇ ಅಲ್ಲದೆ ದೇವರಾಜೇಗೌಡರು ಸಂತ್ರಸ್ತೆಯನ್ನ ದೈಹಿಕವಾಗಿ ಬಳಸಿಕೊಂಡಿದ್ದಲ್ಲದೆ ಎರಡು ತಿಂಗಳ ಹಿಂದೆ ವಾಟ್ಸಾಪ್ನಲ್ಲಿ ವಿಡಿಯೋ ಕಾಲ್ ಮಾಡಿ ತಮ್ಮ ಖಾಸಗಿ ಅಂಗವನ್ನ ತೋರಿಸಿದ್ರು. ನಾನು ಹೇಳಿದ ಹಾಗೆ ನೀನು ಕೇಳಬೇಕು, ನಾನು ಕರೆದ ಕಡೆ ನೀನ್ ಬರಲೇಬೇಕು, ನಾನು ಹೇಳಿದ ಹಾಗೆ ಮಾಡಬೇಕು, ಇಲ್ಲದಿದ್ರೆ ನಿನ್ನ ಪತಿಯನ್ನ ಕೊಲೆ ಮಾಡ್ತೇನೆ ಅಂತ ಹೆದರಿಸಿ ನನ್ನ ಮನೆಗೆ ಆಗಾಗ್ಗೆ ಬಂದು ನನ್ನನ್ನ ದೈಹಿಕವಾಗಿ ಬಳಸ್ಕೊಂಡು ಜೀವ ಬೆದರಿಕೆ ಹಾಕಿದ್ರು ಅಂತ ಸಂತ್ರಸ್ತೆ ಈಗ ದೂರು ನೀಡಿದ್ದಾರೆ. ಇದಿಷ್ಟೇ ಅಲ್ಲದೆ ಫೆಬ್ರವರಿ ಎರಡರಂದು ಸಂತ್ರಸ್ತೆಗೆ ಕರೆ ಮಾಡಿ ನಾನು ಹೇಳಿದ ಜಾಗಕ್ಕೆ ನೀನು ಬರಲಿಲ್ಲವೆಂದ್ರೆ ನಾನು ನಿನಗೆ ಕಳುಹಿಸಿರುವ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತೇನೆಂದು ಗದರಿಸಿದ್ದಾರೆ ಎಂದು ಆ ಮಹಿಳೆ ಎಫ್ಐಆರ್ನಲ್ಲಿ ನಮೂದಿಸಿದ್ದಾರೆ. ಹಾಗಾದ್ರೆ ಏಪ್ರಿಲ್ ಒಂದರಂದೇ ಕಂಪ್ಲೇಂಟ್ ಕೊಟ್ಟರು, ಇಷ್ಟೊಂದು ಗಂಭೀರ ಆರೋಪಗಳಿದ್ರು ಮೇ ಹತ್ತರ ತನಕ ಪೊಲೀಸರು ಏನ್ ಮಾಡ್ತಿದ್ರು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಒಟ್ನಲ್ಲಿ prajwalrevanna pendrive ಪ್ರಕರಣವನ್ನ ಬಯಲು ಮಾಡಲು ಹೋಗಿ ಇದರಲ್ಲಿ dkshivkumar ಕೂಡ ನನಗೆ ಫೋರ್ಸ್ ಮಾಡಿದ್ರು ಅಂತ ಹೇಳೋಕೆ ಹೋಗಿ ಇದೀಗ ದೇವರಾಜೇಗೌಡರೇ ತಗ್ಲಾಕೊಂಡ್ರ ಅಂತ ಜನ ಮಾತಾಡುವಂತಾಗಿದೆ.